ಬಂಧುಗಳೇ, ಇವತ್ತು ನಾನು ನಿಮ್ಗೆ ಒಂದು 4 ಮುಷ್ಟಿ ಅಕ್ಕಿ 2 ಮುಷ್ಟಿ ಹೆಸರು ಬ್ಯಾಳಿ ಒಳಗೆ ತುಂಬ ಸುಲಭವಾಗಿ ಸಿಂಪಲ್ಲಾಗಿ ಅಷ್ಟೇ ರುಚಿಯಾಗಿ ಎನರ್ಜಿ ಕೊಡುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ನಾನು ನಿಮಗೆ ತೊಗೊಂಡು ಬಂದೀನ್ರ. ಮಾಡೋದು ಭಾಳ ಸರಳ ಐತ್ರಿ, ರುಚಿ ಮಾತ್ರ ಅದ್ಭುತವಾಗಿರ್ತೈತ್ರಿ. 5 ನಿಮಿಷನೊಳಗೆ ಚಟಾಪಟ್ ಅಂತ ನಾವು ಮಾಡ್ಕೋಬಹುದು. ಬನ್ನಿ ಹಂಗಾದ್ರೆ ಹೆಂಗೆ ಮಾಡೋದಂತ ನೋಡೋಣ. ಇದನ್ನು ನೋಡ್ರಿ, ಮೊದಲಿಗೆ ನಾವು ತೊಗೊಂಡಿರುವಂಥ 4 ಮುಷ್ಟಿ ಅಕ್ಕಿಯನ್ನು ನಾವು ಒಂದು ಬಟ್ಟೆ ಒಳಗೆ ನೀಟಾಗಿ ಒರೆಸ್ಬೇಕ್ರಿ. ಯಾಕಂದ್ರೆ ಇದನ್ನು ನಾವು ತೊಳೆಯಂಗಿಲ್ಲ ರೀ ಅಕ್ಕಿ, ಅದಕ್ಕೋಸ್ಕರನ ನೀಟಾಗಿ ಚಲೋತ್ನಂಗೆ ಒರೆಸ್ರಿ. ಅದು ಮ್ಯಾಲಿಂದೆಲ್ಲ ಡಸ್ಟ್ ಹೋಗ್ಲಿ ರೀ. ಒರೆಸಿ ಒಂದು ಪಾತ್ರೆ ಒಳಗೆ ಹಾಕೊಳಕತ್ತೀನಿ ರೀ. 2 ಮುಷ್ಟಿಯಷ್ಟು ಹೆಸರು ಬ್ಯಾಳೆ ತೊಗೊಂಡೀನಿ ರೀ. ಅಂದ್ರೆ ನೀವು ಅಕ್ಕಿ ಎಷ್ಟು ತೊಗೊಂಡ್ರಲ್ಲ ಅದರ ಅರ್ಧ ನೀವು ಹೆಸರು ಬ್ಯಾಳೆನ ತೊಗೋರಿ. ಈಗ ಎರಡನ್ನ ನೋಡ್ರಿ ನಾ ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ ರೀ. ಇದನ್ನ ಇವಾಗ ಅಳತಿ ಮಾಡ್ಕೊಳ್ಳೋಣ್ರಿ. ಯಾಕಂತಂದ್ರೆ ನಮ್ಮ ನೀರು ಹಾಕಕ್ಕೆ ಗೊತ್ತಾಗ್ಬೇಕಲ್ರಿ, ಅದಕ್ಕೋಸ್ಕರನ ಒಂದು ಗ್ಲಾಸು ಇಲ್ಲ ಮೆಜರ್ಮೆಂಟಿನ ಕಪ್ಪು ಯಾವುದ್ರಲ್ಲಾರ ಅಳತಿ ಮಾಡ್ಕೊರಿ ನೀವು. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆರ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಈಗ ನೋಡ್ರಿ, ನಂದಿದು ಒಂದು ಗ್ಲಾಸಿಗೆ ಸ್ವಲ್ಪ ಕಮ್ಮಿ ಐತ್ರಿ, ಅದನ್ನು ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ದಪ್ಪ ಥರದ ಪಾತ್ರೆ ಇಟ್ಕೊಂಡಿನ್ರಿ. ಅದ್ರೊಳಗೆ ನೋಡ್ರಿ ಒಂದು 2 ಚಮಚದಷ್ಟು ಎಣ್ಣೆಯನ್ನು ಹಾಕೊಳಕತ್ತೀನಿ ರೀ. ಒಂದಿಷ್ಟು 1 ಚಮಚದಷ್ಟು ಜೀರಿಗೆ ಹಾಕ್ಕೊಂಡು, ಜೀರಿಗೆ ಸ್ವಲ್ಪ ಕೆಂಪಾದ ನಂತರ ಒಂದು 2 ಅಥವಾ 3 ನಿಮ್ಮ ಹುಳಿ ಪ್ರಮಾಣ ನೋಡಿಕೊಂಡು ಟೊಮೆಟೊ ಹಣ್ಣನ್ನು ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿರಿ. ಹಂಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿನ್ರಿ. ಹಾಕಿ ಚಲೋತ್ನ್ಯಂಗೆ ನಮ್ದು ಏನೈತಲ್ರಿ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲ್ರಿ. ಜಲ್ದಿ ಸಾಫ್ಟ್ ಆಗ್ಬೇಕಂದ್ರೆ ಉಪ್ಪು ಹಾಕ್ಬೇಕ್ರಿ. ಈ ರುಚಿಗನುಸಾರ ಕಲ್ಲುಪ್ಪು, ಹಂಗೆ ನೋಡ್ರಿ ಒಂದು 1/4 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ನಾವು ಹಿಂಗೆ ಮಿಕ್ಸ್ ಮಾಡೋದ್ರಿಂದ ಏನಾಗತ್ತೆ ರೀ, ನಮ್ಮ ಟೊಮೆಟೊ ಅನ್ನೋದು ಬೇಗನೆ ಸಾಫ್ಟ್ ಆಗತ್ತೆ ರೀ. ಮೆತ್ತಗಾಗ್ಬಿಡ್ತೈತೆ ನೋಡ್ರಿ. ಇವಾಗ ಸೆಕೆಂಡ್ನೊಳಗೆ ಮೆತ್ತಗಾಗತ್ತೆ ರೀ ಅದು. ನಾವು ಉಪ್ಪು ಹಾಕಿವಲ್ರಿ, ಅದಕ್ಕೋಸ್ಕರನೇ. ಅದು ಕೂಡ ಕಲ್ಲುಪ್ಪು ರೀ. ಅದು ಚಲೋ ಹೊತ್ನ್ಯಾಗ ಮೆತ್ತಗಾದ ನಂತರ ನೋಡ್ರಿ ಮಸಾಲೆ ಖಾರ ರೀ ಇದು. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ನಾನಿಲ್ಲೇ 1 ಚಮಚದಷ್ಟು ಹಾಕೊಳಕತ್ತೀನಿ ರೀ. ಈ ಮಸಾಲೆ ಖಾರ ಹಾಕಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತ್ರಿ. ಮತ್ತು ಬೇರೆ ಯಾವುದು ಮಸಾಲೆ ಸಾಮಗ್ರಿ ಕೂಡ ನಮಗೆ ಅವಶ್ಯಕತೆ ಬೀಳಂಗಿಲ್ಲ ರೀ. ಒಂದು 4-5 ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡಿ ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕೊಂಡಿನ್ರಿ, ಸೀದ್ ಹೋಗ್ಬಾರ್ದಂತ. ಈ ಚಲೋ ಹೊತ್ನ್ಯಾಗ ಕುದಿಲ್ರಿ ಇದು. ಈ ಮೇಲೆಲ್ಲ ಎಣ್ಣೆ ಬಿಡ್ಬೇಕ್ರಿ, ಅಲ್ಲಿವರೆಗೆ ನಾವು ಕುದಿಸ್ಕೊಡೋಣ್ರಿ. ಈ ಚಲೋ ಹೊತ್ನ್ಯಾಗ ಮ್ಯಾಲೆಲ್ಲ ಎಣ್ಣೆ ಕಾಣಕತ್ತೈತೆ ಹೌದಿಲ್ರಿ. ಈಗ ಇದ್ರೊಳಗೆ ನಮ್ದು ಅಕ್ಕಿ ಬ್ಯಾಳೆ ಎಷ್ಟೈತ್ರಿ ಅದ್ರ 3 ನೀರು ಹಾಕ್ರಿ. ಈಗ ನೋಡ್ರಿ ನಾ 3 ನೀರು ಹಾಕ್ಕೊಂಡೇನ್ರಿ. ಈ ಚಲೋ ಹೊತ್ನ್ಯಾಗ ಕುದಿಲ್ರಿ ಇದು. ಚಲೋ ಹೊತ್ನ್ಯಾಗ ಇದು ಸಳಮಳ ಸಳಮಳ ಅಂತ ಕುದಿಬೇಕ್ರಿ. ಚಲೋ ಹೊತ್ನ್ಯಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ರಿ ಕುದಿಯಾಕ ಇಡ್ರಿ. ಇದ್ರೊಳಗೆ ನೋಡ್ರಿ ಕೊತ್ತಂಬರಿ ಹಾಕೊಳಕತ್ತೀನಿ ರೀ ನಾನಿಲ್ಲೇ. ನೀವು ಫ್ರೆಶ್ದು ಹಾಕೋಬೋದು, ಇಲ್ಲ ಡ್ರೈ ಕೊತ್ತಂಬರಿ ಕೂಡ ಹಾಕೋಬೋದು.
ಈ ಕೊತ್ತಂಬರಿಯನ್ನು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಇದನ್ನು ಕುದಿಲ್ರಿ. ಇದನ್ನು ಕುದಿಯಾಕ ಪಕ್ಕದೊಲಿಗೆ ಇಡ್ತೀನಿ ರೀ. ಈ ಕಡೆ ನೋಡ್ರಿ ಒಂದು ಕಡಾಯಿ ಇಟ್ಕೋತೀನಿ ರೀ. ಅಲಿಮನಿ ಪಾತ್ರದೊಳಗೆ ನಾವು ಮಾಡೋದ್ರಿಂದ ಭಾಳ ಒಳ್ಳೇದ್ರಿ. ಈಗ ಅಲಿಮನಿ ಪಾತ್ರೆ ಯಾವುದಾದ್ರೂ ಇಟ್ಕೋರಿ ನೀವು. ಈಗ ಇದ್ರೊಳಗೆ ನೋಡ್ರಿ ನಾವು ಫ್ಲೇಮ್ ಲೋನೊಳಗೆ ಅಕ್ಕಿ ಮತ್ತು ಹೆಸರು ಬೇಳೆನ ಚಲೋತ್ನ್ಯಂಗೆ ಘಮ ವಾಸನೆ ಬರುವಂಗೆ ಸ್ವಲ್ಪ ಕಲರ್ ಚೇಂಜ್ ಆಗುವಂಗೆ ಹುರಿಬೇಕ್ರಿ ಇದನ್ನು. ಆವಾಗಲೇ ನಿಮಗೆ ಗೊತ್ತಾಗತ್ತೆ ರೀ, ಘಮ ವಾಸನೆನೂ ಬರುತ್ತೆ ರೀ, ಕಲರ್ ಕೂಡ ಚೇಂಜ್ ಆಗತ್ತೆ ರೀ. ಹಂಗೆ ಹುರಿಬೇಕ್ರಿ ನಾವು ಇದನ್ನು. ನೋಡ್ರಿ ಚಲೋ ಹೊತ್ನ್ಯಾಗ ನೋಡ್ರಿ ಕಲರ್ ಚೇಂಜ್ ಕಾಣಕತ್ ನೋಡ್ರಿ ನಮಗೀಗ. ಅಕ್ಕಿ ಕೂಡ ಸೈಜ್ನಲ್ಲಿ ಕೂಡ ಸಣ್ಣ ಆಗತ್ತೆ ರೀ. ಈಗ ನೋಡ್ರಿ, ಈಗ ಆಗಿದ್ದು ನಿಮ್ಗೆ ಹೆಂಗೆ ಗೊತ್ತಾಗ್ಬೇಕಪ್ಪ ಅಂದ್ರೆ ನಿಮ್ಮ ಮನ್ಯಾಗ ಅಕ್ಕಿ ಇರ್ತಾವಲ್ರಿ ಪ್ಲೇನ್ ಅಕ್ಕಿ, ಅದನ್ನು ತೊಗೊಂಡು ನೋಡ್ರಿ ಕಲರ್ ಚೇಂಜ್ ಆಗಿದ್ದು ಕಾಣಕತ್ತೈತೆ ನೋಡ್ರಿ. ನಿಮಗೆ ಗೊತ್ತಾಗಿಲ್ಲ ಅಂತ ಪಕ್ಷದಲ್ಲಿ. ಈಗ ಚಲೋತ್ನ್ಯಾಗ ನಮ್ಮದು ಅಕ್ಕಿ ಹೆಸರು ಬೇಳೆ ಕೂಡ ಹುರಿದಾಯ್ತ್ರ, ನಮ್ಮದು ನೀರು ಕೂಡ ಈ ಮಸಾಲೆ ನೀರು ಕೂಡ ಚಲೋತ್ನ್ಯಾಗ ಕುದಿಯಾಕತ್ತೈತ್ರಿ. ಈಗ ಅದ್ರೊಳಗೆ ನಾವು ಹುರಿದಿರುವಂಥ ಅಕ್ಕಿಯನ್ನು ಡೈರೆಕ್ಟಾಗಿ ತೊಗೊಂಡೋಗಿ ಅದ್ರೊಳಗೆ ಹಾಕ್ರಿ. ಈಗ ಹಾಕಿದ ತಕ್ಷಣ ನೋಡ್ರಿ ಹೆಂಗೆ ಸಳಮಳ ಸಳಮಳ ಅಂತ ಕುದಿಯಾಕತ್ತವ್ರ ಅಕ್ಕಿ ಬ್ಯಾಳೆ ಎಲ್ಲ. ಸ್ವಲ್ಪ ಮಿಕ್ಸ್ ಮಾಡಿರಿ, ಇದನ್ನು ಮಿಕ್ಸ್ ಮಾಡಿ ಫ್ಲೇಮ ಲೋನೆಲ್ಲ ಇರಲಿ ರೀ. ಈಗ ನೋಡ್ರಿ ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು 3 ನಿಮಿಷ ಚಲೋ ಹೊತ್ನ್ಯಾಗ ಇದನ್ನು ಕುದಿಸ್ಕೊರಿ. ಹೈ ಫ್ಲೇಮ್ ಬ್ಯಾಡ್ರಿ, ಅಲ್ಲಿ ಫ್ಲೇಮ್ ಲೋನಲ್ಲಿ ಇರಲಿ. ಭಾಳ ಬೇಗನೆ ಆಗತ್ತೆ. 3 ನಿಮಿಷದ ನಂತರ ಒಂದು 2 ನಿಮಿಷ ಫುಲ್ಲು ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊರಿ. ಈಗ ನೋಡ್ರಿ ಚೆಕ್ ಮಾಡ್ಕೊರಿ, ಎಲ್ಲ ನೀರೆಲ್ಲ ಇಮ್ರಿರ್ಬೇಕ್ರಿ ನಮ್ಮದು. ಇದು ರೈಸ್ ಮತ್ತು ಬೇಳೆ ಅನ್ನೋದೆಲ್ಲ ನೋಡ್ರಿ ನಮ್ಗೆ ಉದುರು ಉದುರಾಗೈತೆ ನೋಡ್ರಿ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಈ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು 1 ಚಮಚದಷ್ಟು ತುಪ್ಪವನ್ನು ಹಾಕಿ 5 ನಿಮಿಷ ಮುಚ್ಚಿಡ್ತೀನಿ ರೀ. ಇದು ಅಳ್ಳತ್ರಿ ಅಷ್ಟರೊಳಗಾಗಿ. ಈ ಎಷ್ಟು ಚಲೋ ಹೊತ್ನ್ಯಾಗ ನಾವು ಮುಚ್ಚಿ ಅಳ್ಳಿಸ್ತೀವಿ ಅಷ್ಟು ಚಲೋ ಹೊತ್ನ್ಯಾಗ ನಮ್ದಿದು ರೆಸಿಪಿ ಅನ್ನೋದು ರೆಡಿ ಆಗತ್ತೆ ರೀ. ಟೇಸ್ಟ್ ಕೂಡ ತುಂಬ ಚೆನ್ನಾಗತ್ತೆ ರೀ. 5 ನಿಮಿಷದ ನಂತರ ನೋಡ್ರಿ ನಾನಿಲ್ಲೇ ಎಲ್ಲನೂ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಏನೂ ತಳಾನು ಹಿಡ್ದಿಲ್ಲ ರೀ, ನಮ್ಮದು ಪರ್ಫೆಕ್ಟ್ ಆಗೈತೆ ರೀ. ಸೂಪರ್ ಆಗಿರುವಂಥ ನಮ್ಮ ಹೆಲ್ತಿ ಆಗಿರುವಂಥ 5 ನಿಮಿಷದಲ್ಲಿ ಚಟಾಪಟ ಆಗುವಂಥ ಕಡಿಮೆ ಸಾಮಗ್ರಿ ಕಡಿಮೆ ಸಮಯದಲ್ಲಿ ನಾಲಿಗೆ ರುಚಿ ಹಾಗೆ ಆರೋಗ್ಯಕರವಾಗಿರುವಂಥ ಎನರ್ಜಿ ಕೊಡುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಈಗ ನೋಡ್ರಿ ನನಗೆ ಬಾಡಿ ಒಳಗೆ ಎನರ್ಜಿ ಭಾಳ ಕಡಿಮೆ ಆಗೈತೆ ರೀ. ಹಾಗಾಗಿ ನಾನು ಸ್ವಲ್ಪ ಹುಡುಕ್ಯಾಡಿ ಹುಡುಕ್ಯಾಡಿ ಎನರ್ಜಿ ಇರುವಂಥ ರೆಸಿಪಿಯನ್ನು ನಾನು ಮಾಡ್ಬೇಕಾಗೈತ್ರ. ಅದಕ್ಕೋಸ್ಕರ ಈ ಹೆಸರು ಬ್ಯಾಳಿ ಅನ್ನನ ನಾನು ನಿಮ್ಗೆ ಮಾಡಿ ತೋರ್ಸಕತ್ತೀನಿ ರೀ. ಜಾಸ್ತಿ ಸಾಮಗ್ರಿನೂ ಬ್ಯಾಡ್ರಿ, ಕಡಿಮೆ ಸಮಯದೊಳಗೆ ನಾನಿಗೆ ರುಚಿಯನ್ನು ಕೊಡುವಂಥ
ಒಂದು ಸಿಂಪಲ್ ರೆಸಿಪಿ ರೀ. ನಾನಿವಾಗ ಮಸಾಲೆ ಸಾಮಗ್ರಿ ಕೂಡ ಸ್ವಲ್ಪ ಕಮ್ಮಿನ ತಿನ್ಬೇಕ್ರಿ, ಅದಕ್ಕೋಸ್ಕರವಾಗಿ ಸಿಂಪಲ್ ಆಗಿದ್ದರೂ ಅಚ್ಚುಕಟ್ಟಾಗಿ ಒಂದು ರೆಸಿಪಿಯನ್ನು ನಾನು ಮಾಡಿ ತೋರ್ಸೀನಿ ರೀ ನಿಮ್ಗೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ, ಟ್ರೈ ಮಾಡಿರಿ. Thanks for watching, bye.